ಮಕ್ಕಳ ದಿನಾಚರಣೆ ಹಾಗೂ ಮಕ್ಕಳ ಗ್ರಾಮ ಸಭೆಯ ಹೊತ್ತಲ್ಲೇ ಪೋಷಕರ ವಿದ್ಯಾರ್ಥಿಗಳ ಮುಂದೆಯೇ ಶಾಲೆಯ ಶಿಕ್ಷಕರಿಬ್ಬರು ಗಲಾಟೆ ಮಾಡಿಕೊಂಡ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕುರಡಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆ ಹಾಗೂ ಮಕ್ಕಳ ಪೋಷಕರ ಸಭೆಯ ನಡೆಯುವ ಸಮಯದಲ್ಲಿ ಮುಖ್ಯ ಶಿಕ್ಷಕ ಹಾಗೂ ಸಹ ಶಿಕ್ಷಕಿಯ ನಡುವೆ ಗಲಾಟೆ ನಡೆದಿದ್ದು, ಪೋಷಕರು
ಡೆಪ್ಟೇಷನ್ ಹೋಗಿಲ್ಲ, ಟ್ರಾನ್ಸ್ಫರ್ ಹೋಗಿಲ್ಲ.
ಅಲ್ಲ, ಟ್ರಾನ್ಸ್ಫರ್ ತಗೊಳ್ಳೋದು ಅವರು ವೈಯಕ್ತಿಕ.
ಮಕ್ಕಳು ಮೂಕ ಪ್ರೇಕ್ಷಕರಂತೆ ಕೆಲವರು ಗಲಾಟೆ ಬಿಡಿಸುತ್ತಿರುವುದು ಕಂಡುಬಂದಿದೆ.
ಅವ್ರು ಆಗಿಲ್ಲ ಅಂದ್ರೂ ಕೂಡ ನಾವೇನಿದೆ ಅವ್ರ ಹತ್ರ ಪಾಠ ಮಾಡ್ಸೋಣ.
ವಿದ್ಯಾರ್ಥಿಗಳ ನಡುವೆ ಗಲಾಟೆ
ಪಾಠ
ಅವ್ರೇನು ಕೆಲಸ ಮಾಡ್ತಾರೆ
ನಡೆದಿದ್ದರೆ
ಮಾಡೋ ಪ್ರಶ್ನೆ ಸರ್.
ಅದನ್ನ.
ಈಗ ನನ್ನ ಹೆಣ್ಮಕ್ಳಿದ್ದಾರೆ, ಅಂಗನವಾಡಿ ಭಾಳ ಸಮಸ್ಯೆ ಆಗ್ತಿದೆ.
ಬುದ್ಧಿ ಹೇಳಿ ಸಮಾಧಾನ ಹೇಳುವ ಶಿಕ್ಷಕರೇ ಗಲಾಟೆ ಮಾಡಿಕೊಂಡರೆ ಯಾರು ಬುದ್ಧಿ ಹೇಳಬೇಕು?
ಆಯ್ತು, ಇವಾಗ ಅವ್ರೇನಿದೆ ಇವಾಗ ನಮ್ಮ ಇ
ಇತ್ತೀಚಿನ ಹಲವು ಕಾರಣಗಳಿಂದ ಸರ್ಕಾರಿ
ಅಂದ್ರೆ ಅವ್ರ
ಸಿ ಅವ್ರು ರಿಪೋರ್ಟ್ ತರಲಿ.
ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ, ಮೂಲಭೂತ
ಕಡೆಯಿಂದ ಬೇರೆ ಟೀಚರ್ಸ್ ಅಲ್ಲಿ ಇರ್ಬಾರ್ದ ಅಂತ.
ಏ, ಹಂಗೆಲ್ಲ ಹೇಳ್ಬಾರ್ದ್ರಿ
ಸೌಕರ್ಯಗಳ ಕೊರತೆ, ಗುಣಮಟ್ಟದ ಶಿಕ್ಷಣ
ಅಲ್ಲ, ಹಂಗೆ ಇದೆ
ಅವೆಲ್ಲ.
ಇರುತ್ತಿದೆ ಎಂಬ ಕಾರಣಕ್ಕೆ
ವಾತಾವರಣ.
ಈಗ ನೀವು ಬಿಡಿ, ಈಗ ನೀವು
ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗುತ್ತಿದ್ದು,
ವಾತಾವರಣ ಹಂಗೆ ಇದೆ ಸರ್.
ಹೇಳೋದು ಆ ಥರ ಅಲ್ಲ.
ಪದೇ ಪದೇ
ಅಲ್ಲ, ನಾನು ಒಂದ್ ಕಡೆ
ಒಂದು ನಿಮಿಷ ಕೇಳ್ರಿ,
ಶಾಲೆಯಲ್ಲಿ ಇಬ್ಬರ ನಡುವೆ ಗಲಾಟೆಗಳು
ಮಾತಾಡ್ತಿಲ್ಲ ಸರ್, ಎರಡು ಕಡೆ ಮಾತಾಡ್ತಿದ್ದೀನಿ.
ಕೇಳಪ್ಪ. ಇವಾಗ ನಾವು ಹಂಗೆಲ್ಲ ಮಾತಾಡಬಾರ್ದು, ಅವರಿಂದ ಇವರಿಂದ ಅವೆಲ್ಲ ಬೇಡ.
ನಡೆಯುತ್ತಿದ್ದು, ಸಹ ಶಿಕ್ಷಕಿಯರ ಗಲಾಟೆ ನಡೆದಿದ್ದು, ಇಬ್ಬರ ಕಿತ್ತಾಟದಲ್ಲಿ ನಮ್ಮ ಮಕ್ಕಳ
ಈಗ ಏನಿದೆ, ನಮ್ಮ ಇ ಸಿ
ನೀವು
ಭವಿಷ್ಯ
ಅವ್ರು ರಿಪೋರ್ಟ್
ಅವರು
ಹಾಳಾಗುತ್ತಿದೆ.
ತರಲಿ,
ಓನ್
ಕೂಡಲೇ ಇಬ್ಬರನ್ನ ಬದಲಾಯಿಸಿ,
ಮಾತಾಡ್ತೀವಿ.
ಪರಿಶೀಲನೆ ಮಾಡ್ರಿ ಅಂತ ಹೇಳ್ತಾರೆ.
ಇಲ್ಲವೇ ನಮ್ಮ ಮಕ್ಕಳ ವರ್ಗಾವಣೆ ಪತ್ರ ಕೊಡಿ ಎಂದು
ಏನು ಮಾಡಲೇ ಇಲ್ಲ.
ಮಾಡಿದ್ದಾರೆ, ಎಲ್ಲ ವಿಚಾರ
ಕ್ಷೇತ್ರ
ನಮಗೇನು ರಿಪೋರ್ಟೇ ಹೋಗಿಲ್ಲ.
ಮಾಡಿದ್ದಾರೆ.
ಶಿಕ್ಷಣಾಧಿಕಾರಿಗಳಿಗೆ ಪೋಷಕರು ಹಾಗೂ ಸಾರ್ವಜನಿಕರು ದೂರು ನೀಡಿದ್ದಾರೆ.
ನಾವು ಡಿಜಿಟಲ್ ರಿಪೋರ್ಟ್ ಕೊಟ್ಟಿದ್ದೇವೆ. ಈಗ ಇನ್ನೊಂದ್ಸರಿ ರಿಪೋರ್ಟ್ ತರ ಕಳಿಸಿದ್ವಿ.
ಪ್ರತಿದಿನ.